ಅದು ನಮ್ಮ ಬರೆಕಾರಿ ಹಬ್ಬಕ್ಕೆ ಜನ ಇದ್ದಾರೆ.
ಹಲಸಿನ ಮೇಳಕ್ಕೆ ನೀವು ಬಂದು ಈಗ ರೊಟ್ಟಿಯನ್ನು ಸವಿತಾ ಇದ್ದೀರಿ, ಹೇಗಾಯಿತು, ಹೇಗೆ ಉಂಟು ರೊಟ್ಟಿ?
ರೊಟ್ಟಿ ಇದೊಂದು ಬಹಳ ವಿಶಿಷ್ಟವಾದ ರೊಟ್ಟಿ. ನಾನು ಇದರದ್ದು ಸ್ವಾದ ನೋಡಿದಾಗ ಅದೇ ನಾನು ನಿಮಗೆ ಕೇಳಿದೆ, ಇದಕ್ಕೆ ಏನಾದರೂ ಸೊಪ್ಪು ಏನಾದರೂ ಹಾಕಿದ್ದೀರಾ? ಪುದೀನದ ಚಟ್ನಿ ಜೊತೆಗೆ ಅತ್ಯಂತ ಸ್ವಾದಿಷ್ಟವಾಗಿದೆ ಮತ್ತು ಅರೇಂಜ್ಮೆಂಟ್ ಕೂಡ ಭಾಳ ಚೆನ್ನಾಗಿದೆ. ನಾನು ಮೇಲೆ ಹೋಗಿ ಅಲ್ಲಿ ಹಲಸಿನಕಾಯಿದು ಬೋಂಡ, ಅದು ನಾವು ಮಾಮೂಲಿ ಮಾಡುವ ಪಲ್ಯ, ಅದನ್ನು ಒಂದು ಇನ್ನೋವೇಟಿವ್ ಆಗಿ ಮಾಡಿದ್ದಾರೆ. ಬಹಳ ಖುಷಿ ಆಯಿತು ನಿಮ್ಮದು ಅರೇಂಜ್ಮೆಂಟ್ಸು ಮತ್ತು ಅದರ ಸ್ವಾದ ಮತ್ತು ನಿಮ್ಮ ಶ್ರಮವನ್ನು ನೋಡಿ. ನಿಮಗೆ ಯಾವಾಗಲೂ ನಾನು ಧನ್ಯವಾದ ಸಮರ್ಪಿಸ್ತೇನೆ.
ಧನ್ಯವಾದಗಳು. ನೋಡಿ, ಇಲ್ಲಿ ಸೊಳೆ ರೊಟ್ಟಿ ತಿನ್ನುವುದು ಮಾತ್ರ ಅಲ್ಲ, ಪಾರ್ಸೆಲ್ ತಗೊಂಡು ಹೋಗುವುದನ್ನು ನೀವು ಇಲ್ಲಿ ನೋಡ್ಬೋದು ನೋಡಿ.
ಇಂದ ನಿಂಗೆ ಇದ್ದಿಲ್ಲ ಬಂದದ ಈಗ.
ಸಾಮಾನ್ಯ ಎಷ್ಟು ರೊಟ್ಟಿ ಹೋಗಿದ್ದ ಒಂದು ಅಂದಾಜು? ಒಂದು ಮತ್ತು 50-60 ಕಿಲೋದ ಸೊಳೆ ಎಲ್ಲ ಮುಗುದಿತ್ತು ಅಲ್ಲ ಸಾಮಾನ್ಯ. 1 ಕಿಲೋದಲ್ಲಿ 12 ರೊಟ್ಟಿ ಹಾಕೊಂಡಿದ್ದದ್ದು. ಸಾಮಾನ್ಯ ಒಂದು 800 ರೊಟ್ಟಿ ಎಲ್ಲ ಮುಗುದಿತ್ತು ನನ್ನ ಅಂದಾಜು. ಮತ್ತೆ ಇನ್ನು ಈಶ್ವರಕ್ಕನ ಹತ್ರ ಕೇಳಕಲ್ಲ ಎಷ್ಟು ಮುಗುದು. ನಾವಿಲ್ಲಿ ಮಾಡಿ ಮಾಡಿ ಕೊಡುದಷ್ಟೇ ಅಲ್ಲದ್ದೇ, ನಮಗೆ ಗೊತ್ತಾಗುತ್ತಿಲ್ಲ ಎಷ್ಟು ಮುಗುದು ಅಂತ. ಈಶ್ವರಕ್ಕ, ಹರೇ ರಾಮ.
ಹರೇ ರಾಮ Poorna.
ಹೇಗೆ ಈ ಹಲಸಿನ ಉಪ್ಪು ಸೊಳೆ ರೊಟ್ಟಿಯ ನಿಂಗ ಇದರಲ್ಲಿ ಹಲಸಿನ ಮೇಳಲ್ಲಿ ಅಳವಡಿಸಿದ್ದೀರಲ್ಲ, ಹೇಗೆ ನಿಮಗೆ ಅದು ಒಂದು ಸ್ಫೂರ್ತಿ, ಹೇಗೆ ನಿಂಗ ಮೊದಲಾಣ ಹಲಸಿನ ಮೇಳದ್ದು ಇದು ಎಲ್ಲ ಹೇಗೆ ಅದರ ಸೆಟ್ ಮಾಡಿದ್ದೀರಿ ನಿಂಗ ಈ?
ಇದು ಬಹುಶಃ ಒಂದು 7-8 ವರ್ಷದ ನಾವು ಈ ಹಲಸು ಮೇಳ ಮಾಡಿ ಬರ್ತಾ ಇದ್ದು. ವರ್ಷದಿಂದ ವರ್ಷಕ್ಕೆ ಜನರ ರೆಸ್ಪಾನ್ಸ್ ತುಂಬ ಲೈಕ್ ಇದ್ದು. ನಾವೆಂತ ತಕೊಂಡತ್ರ ವಿಶೇಷವಾಗಿ ಮುಳ್ಳೇರಿಯ ಮಂಡಲದವರು ಸೊಳೆ ರೊಟ್ಟಿ ಒಂದು ಕಾನ್ಸೆಪ್ಟ್ ತಕೊಂಡದ್ದು. ಸೊಳೆ ರೊಟ್ಟಿ ಮಾಡಿ ಹೇಳಿ ನಮ್ಮ
ಕುಂಬಳೆ ಸೀಮೆಯವರ ಒಂದು
ನಮ್ಮ ಅಜ್ಜಿ ಅಂದ್ರೆಲ್ಲ ಮಾಡಿ ಉಂಡಿಪ್ಪರ ಜನರಿಗೆ ಕೊಡಕ್ಕೆ ಉದ್ದೇಶದಿಂದ ಮಾಡಿದ್ದದು. ಹಾಗೆ ಕಳೆದ ವರ್ಷವೇ ನಾವು ಇದು ಈ ವರ್ಷ ಮೇಳಕ್ಕಿಪ್ಪ ಸೊಳೆ ಎಲ್ಲ ಕಡೆ ಕೂಡ ಉಪ್ಪಿನ ಹಾಕಿ ಮಡಗಿದ್ದು. ಅದರ ಎಂತ ಮಾಡಿದ್ರು, ಇಲ್ಲಿ ಉಪ್ಪು ಸೊಳೆ ರೊಟ್ಟಿ ಇಲ್ಲಿ ಬಂದು ಮಾಡ್ಲಿಕ್ಕೆ ಇಷ್ಟಪದಕ್ಕೆ ಬೇರೆ ಬೇರೆ ಕೇಂದ್ರಗಳಲ್ಲಿ, ಈಗ ಪಳ್ಳತ್ರ ಕಲ್ಲಿಕ್ಕು, ಏತರ ಕಲ್ಲಿಕ್ಕು, ಬೇರೆ ಬೇರೆ ಕಡೆ ಅದರ ಮತ್ತು ಕುಂಬ್ಳಿಲಿಕ್ಕು, ವಿಟ್ಲಲ್ಲಿಕ್ಕು, ಹಾಗೆ ಎಲ್ಲ ಕಡೆಯಲ್ಲಿ ಕೂಡ ಅದರ ಉಪ್ಪಿಂದ ನೀರಿಂದ ಉಪ್ಪು ಸೊಳೆ ತೆಗೆದು ಅದರ ನೀರು ಹಾಗೆ ಚಪ್ಪೆ ಮಾಡಿ ಚಪ್ಪೆ ಮಾಡಿ ನೀರೆಲ್ಲ ಬಿಡಿಸಿ ಉಪ್ಪೆಲ್ಲ ಬಿಡಿಸಿ ಕಡದು ಹಿಟ್ಟು ಮಾಡಿ ಇಲ್ಲಿ ತಗೊಂಡು ಹೋಗೋದು ನಾವು ಮಾಡ್ತಾ ಇಪ್ಪದು. ಆಮೇಲೆ ಎಂತ ಮಾಡ್ತೀವಿ, ಅದಕ್ಕೆ ಬೇಕಾದಂಥ ಇದರ ಸೇರಿಸುತ್ತೆ ಅಕ್ಕಿ ಹುಡಿ ಮತ್ತು ಶುಂಠಿ ಶುಂಠಿ, ಗಾಂಧಾರಿ ಮೆಣಸಿನ ಪೇಸ್ಟು, ಮತ್ತು ತೆಂಗಿನಕಾಯಿ, ಜೀರಕ್ಕಿ, ಮತ್ತು ಅದರ ಕೊತ್ತಂಬರಿ, ಇದು ಬೇವಿನ ಸೊಪ್ಪು ಕೊಚ್ಚಿ ಹಾಕುದು.
ಗಾಂಧಾರಿ.
ಇನ್ನೊಂದು ವಿಶೇಷ ನಿಂಗೆ ಇಲ್ಲಿ ನೋಡ್ಲಕ್ಕು, ನಾವು ಯಾವುದೇ ಪ್ಲಾಸ್ಟಿಕ್ ಉಪಯೋಗಿಸುತ್ತಿಲ್ಲ ಇಲ್ಲಿ. ನಮ್ಮ ಅಜ್ಜಿಯಂದರು ಮಾಡಿಕೊಂಡಿದ್ದಂಗೆ ಹಾಳೆ ಕಡೆ, ಇದು ಹಾಳೆ ಕಡೆಯಲ್ಲಿ ಚುಟ್ಟಿಗಿಟ್ಟೋದು, ತೆಂಗಿನೆಣ್ಣೆಯಲ್ಲಿ ಚುಟ್ಟಿಗಿಟ್ಟೋದು, ಕಡೆ ಬಾಳೆಲಿ ಕೈಲಿ ರೊಟ್ಟಿ ಹಸಿ ರೊಟ್ಟಿ ಬೇಯಿಸೋದು. ಇದರ ಉದ್ದೇಶ ಅಂತ ಹೇಳಿದ್ರೆ, ಒಂದು ನಮ್ಮ ಸಂಪ್ರದಾಯವೇ ಮುಂದುವರ್ಸಿಕೊಳ್ಳೋದು ಒಂದು ಉದ್ದೇಶ.
ಮುಂದಾಣ ಜನರೇಷನ್ನಿಗೆ ಒಂದು
ಗೊಂತಾಯಕ್ಕೆ ಹಿಂಗಡೆ ಈಗ ರೊಟ್ಟಿ ಹೇಳಿದ ತಕ್ಷಣ ಪ್ರೆಸ್ ಮಾಡಿದ್ರೆ ತಂದು ಮಡಗುತ್ತವು ಅಥವಾ ಬೇರೆ ಬೇರೆ ಪ್ಯಾಕೆಟ್ಲಿ ತಂದರೆ ಮಾಡ್ತಾವೆ. ಹಂಗಲ್ಲ, ಸಹಜವಾಗಿ ಮಾಡೋದು ಹಿಂಗೇಳೋ ಉದ್ದೇಶದಿಂದ ಇದರ ಮಾಡ್ತಾ ಇಪ್ಪದು. ಈ ಹಲಸು ಮೇಳಲ್ಲಿ ಒಂದು ಸೊಳೆ ರೊಟ್ಟಿ ತುಂಬ ಅಟ್ರಾಕ್ಷನ್ ಆಯ್ತು ಪೂರ್ಣ. ಎಂತ ಕೇಳಿದರೆ,
ಅದು ಮೊನ್ನೆ ನನಗೆ ಯಾರೋ ಹೇಳಿದವು, ನಿಂಗ ಪುತ್ತೂರು ಮೇಳಲ್ಲಿ ನಿಂಗ ಹೋಪಾಗ ಯಾರೋ ದಿನಗೋಳಿ ನಿಂಗಳ ಹತ್ರ ಕೇಳಿದವು, ಅದೆಂತ?
ಅದು ಹೆಂಗೋ ಈ ಸರ್ತಿ ಎಂತ ಆತು ಹೇಳಿದ್ರೆ, ಶಾರ್ಟ್ ಟೈಮಲ್ಲಿ ಹೆಂಗೋಗಿ ಮೇಳದ ಬಗ್ಗೆ ಮಾಹಿತಿ ಇದ್ದದ್ದು. ಹೆಂಗೋಗಿ ಮಂಗಳೂರಿನದ್ದೊಂದು ಕಾನ್ಸಂಟ್ರೇಷನ್ ಇತ್ತು ಎಂಗಳ ಹತ್ರ ಮಾಡಲಿ. ಪುತ್ತೂರು ಹಲಸು ಮೇಳಕ್ಕೆ ಬಪ್ಪಲ್ ಹೇಳಿದೆವು, ಅದನ್ನು ನಾವು ಹೋಪಲ ಇದ್ದಿಲ್ಲ. ಕಾರಣ ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರ ಇದು ತೊಂದರೆಯಿಂದಾಗಿ ಹೋಪಲ ಇದ್ದಿಲ್ಲ. ಹಾಗೆ ಮಂಗಳೂರಿನದ್ದೊಂದು ಹೆಂಗ ಕಾನ್ಸಂಟ್ರೇಷನ್ ಮಾಡಿದೆ. ಆದರೆ ಪುತ್ತೂರಲ್ಲಿ MLA Ashok Kumar ಎಂತ ಮಾಡಿದ್ದಾರೆ ಹೇಳಿದ್ರೆ, ಕಳೆದ ಸರ್ತಿ ಬಂದಿಪ್ಪಾಗ ನಮ್ಮಲ್ಲಿ ಅದು ಫ್ಯಾಮಿಲಿ ಬಂದು ಉಪ್ಪು ಸೊಳೆ ರೊಟ್ಟಿ ತಿಂದಿದ್ದು. ಈ ಸರ್ತಿ ಬಂದ ಕೂಡಲೇ ಆ ರೊಟ್ಟಿ ತಕ್ಕೆ ನಕ್ಲು ಒಳ್ಳೆಯರು, ಎಂಕ ರೊಟ್ಟಿ ಬೋಡೋಳಿ ಕೇಳಿತ್ತಾಡ.
ಅದು ರೊಟ್ಟಿಗೆ ಬೇಕಾಗಿಯೇ ಬಂದದ್ದು.
ಅದಕ್ಕಾಗಿ ಬಂದದ್ದು. ನಾನು ಎಂಗಲ್ಲಿ ಹೋದ ಕೂಡಲೇ ಸುಮಾರು ಜನ ನಮ್ಮ ಕಾರ್ಯಕರ್ತನ ಹತ್ರ, "ಈಶ್ವರಕ್ಕ, ನಿಂಗಳ ಎಂಗಳ MLA ಕೂಡ ಕೇಳಿದವು ಉಪ್ಪು ಸೊಳೆ ರೊಟ್ಟಿ ಇಲ್ಲಿ" ಹೇಳಿ. ಒಂಥರ ಹೆಮ್ಮೆ ಅನ್ಸಿತ್ತು ನನಗೆ. ಯಾಕೆಂದ್ರೆ ನಮ್ಮ ಈ ಅಪ್ಪ ತುಂಬ ಇಷ್ಟಪಟ್ಟಿದ್ದು.
ಬಾರಿ ಫೇಮಸ್ ಹೇಳಿ.
ಹಾಗಾಗಿ
ಹೇಳಿದರೆ ಅದು ಎಂತ ದಿಕ್ಕು ಹೇಳಿದರೆ ನಾವು ಕ್ವಾಲಿಟಿ ಕೊಡ್ತಲ್ಲ.
ಖಂಡಿತ, ಖಂಡಿತ, ಖಂಡಿತ. ಇದರ ಹಿಂದೆ ಪೂರ್ಣ ಎಷ್ಟು ಜನರ ಶ್ರಮ ಇದ್ದು ಹೇಳಿದ್ರೆ ನೂರಾರು ಕಾರ್ಯಕರ್ತರದ್ದಿದ್ದು.
ಇಲ್ಲದ್ರೆ ಆಗ ಇದೆಲ್ಲ.
ಒಂದು ಹೇಳಿದರೆ ಮರಂದ ಹಲಸಿನಕಾಯಿ ಕೊಯ್ದು ಲೆಕ್ಕ ಹಾಕಿಕ್ಕು ನಾವು. ಮರಂದ ಕೊಯ್ದು, ಕೊರೆದು, ಸಜ್ಜಿ ಮಾಡಿ, ಉಪ್ಪಿಲ್ ಹಾಕಿ ಮಡಗಿ, ಅದರ ಉಪ್ಪು ಬಿಡಿಸಿ, ಕಡದು, ಬೇರೆ ಬೇರೆ ಕೇಂದ್ರಗಳಲ್ಲಿ ಕಡದು ಇಲ್ಲಿ ತಪ್ಪದು. ಇಲ್ಲಿ ತಂದ ಮೇಲೆ ನೋಡಿ, ಇಲ್ಲಿ ನೂರಾರು ಕಾರ್ಯಕರ್ತರು ಬಾಳೆ ಮಾಡೋದಿಕ್ಕು.
ಉದಿಯಪ್ಪಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದವು, ನೋಡಿದೆ.
ಮಾಡ್ತಾರೆ, ಮಕ್ಕಳು, ಹೆಮ್ಮಕ್ಕಳು, ದೊಡ್ಡವು, ಗಂಡು ಮಕ್ಕಳು ಎಲ್ಲರೂ ಮಾಡ್ತಾ ಇದ್ದವು. ಈ ಸರ್ತಿನ ಮೇಳದ ವಿಶೇಷ ಅಂತ ಹೇಳಿದರೆ, ಸುರುವಣ ಮೇಳಲ್ಲಿ ಹೆಂಗ ಒಂದೇ ಹಂಚು ಮಡಗಿದ್ದದು. ಎರಡನೇ ಮೇಳಲ್ಲಿ ಎರಡು ಹಂಚು ಮಡಗಿಯ.
ಈ ಸರ್ತಿ
ಇಂದು ಮೂರು ಹಂಚು ಮಡಗಿದ್ರು ಹೆಂಗ ಪೂರೈಸಲಡಿಗಾಗಿಲ್ಲ. ಒಂದು ರೊಟ್ಟಿ ತಿಂದಿಕ್ಕೆ ನನಗೆ 10, 20, 30 ಪಾರ್ಸಲ್ ಬೇಕು ಹೇಳ್ತಾ ಇದ್ದವು. ಆದರೆ ಗುರು ಅನುಗ್ರಹದಿಂದ, ಕಾರ್ಯಕರ್ತರ ಶ್ರಮಂದ ಅದರ ಪೂರೈಸಲಡಿಗಾಯ್ದು ನಾನು ಹೆಮ್ಮೆಲೆ ಹೇಳ್ತಾ ಇದ್ದೆ. ಸುಮಾರು 1 ಕ್ವಿಂಟಲ್ ಅಪ್ಪಷ್ಟು ಸೊಳೆಯ ಇಂದು ನಾವಿಲ್ಲಿ ರೊಟ್ಟಿ ಮಾಡಿ.
ಸಾಮಾನ್ಯ 1100, 1200 ರೊಟ್ಟಿ ಹೋದಿಕ್ಕ?
1 ಕಿಲೋ ಹಿಟ್ಟಿಲ್ಲಿ ಸಾಮಾನ್ಯ ಅಪ್ರಾಕ್ಸಿಮೇಟ್ ಹೇಳ್ತಾ ಇಪ್ಪದು. ನಾವು ಮಾಡೋ ಸೈಜಿಂದು 12ರಿಂದ 15 ರೊಟ್ಟಿ ಆಗುದು.
ಅಂಬಗ ಒಂದು 1400 ರೊಟ್ಟಿ ಎಲ್ಲ
ಅಷ್ಟು ರೊಟ್ಟಿ ನಮ್ಮದಿಂದು ಇಲ್ಲಿ ವ್ಯಾಪಾರ ಇದೆ.
ಓಹೋ. ಇದು ನಾವು ಇದೆಲ್ಲ ವಿಷ್ಣುಗುಪ್ತ ವಿದ್ಯಾಪೀಠಕ್ಕೆ?
ಅಲ್ಲ, ಈ ಸರ್ತಿ ನಮ್ಮ ಈ ಹಲಸು ಮೇಳದ ಕಾನ್ಸೆಪ್ಟೇ ಶ್ರೀ ಭಾರತಿ ಕಾಲೇಜು ನಮ್ಮ ಅಲ್ಲಿಯಣ ನಂತೂರಿನ ಕಾನ್ಸಂಟ್ರೇಷನ್ ಮಾಡಿ ಮಾಡಿದ್ದು. ಅಲ್ಲಿಗೆ ಸಮರ್ಪಣೆ ಮಾಡುದು ಹೇಳಿ ಮಾತಾಡಿದ್ದು. ಇನ್ನು ಅಧಿಕೃತವಾಗಿ ಮಾತಾಡಿದಂಗೆ ಇನ್ನು ಸಮಿತಿಯವರು ಮಾತಾಡಿ ನೀವು ಇದರ ಬಗ್ಗೆ ನಾನು ಅಷ್ಟು ಕಲ್ಪನೆ ಇಲ್ಲ.
ಸರಿ,
ಇಷ್ಟು ವರ್ಷ ನಾವು ವಿವಿಗೋಸ್ಕರ ಬೇರೆ ಬೇರೆ ಯೋಜನೆಗೆ ಮಾಡಿದ್ದು. ಈ ಸರ್ತಿ ನಮ್ಮ ಆಮಂತ್ರಣದಲ್ಲಿ ಇಪ್ಪದು ಶ್ರೀ ಭಾರತಿ ಸಮೂಹ ಸಂಸ್ಥೆಯಲ್ಲಿ ಇಪ್ಪದು. ಹಂಗೆ ಅದರ
ಮತ್ತೆ ಇದು ಅಲ್ಲದೆ, ಇದು ನಮ್ಮದು ಮೇಯ್ನ್, ಇದು ಅಲ್ಲದೆ ಸುಮಾರು ಐಟಮ್ಗೂ ನಾವು ಮಾಡಿದ್ದು.
ಸುಮಾರು ನಮ್ಮದೇ ವಿಶೇಷ ಹೇಳ್ತಾರೆ ಇದು ಸೇಮಿಗೆ ರಸಾಯನ. ನಿನ್ನೆ ನೆನಪಾಯ್ತು, ನಮ್ಮ ಟ್ರೆಡಿಷನಲ್ ಸೇಮಿಗೆ, ಇದು ಸೇಮಿಗೆ ನಮ್ಮಲ್ಲಿ ಮೊದಲಿಂದಲೇ ಇಪ್ಪ ಸಂಪ್ರದಾಯ. ಹಾಗೆ ನಮ್ಮ ಊರಿಂದ ಬಪ್ಪಳ ಒಂದು 300 ಸೇಮಿಗೆ ತೆಕ್ಕೊಂಡು ಬಂದು ನಾವು ರಸಾಯನ ಇಲ್ಲಿ ಮಾಡಿದ್ದು. ಹಾಗೆ ಸೇಮಿಗೆ ರಸಾಯನ ಆಯ್ತು.
ಗೆಣಸಲೆ.
ಮತ್ತೆ ಬೇಳೆಯ ಪಾಯಸ, ಅದೊಂದು ವಿಶೇಷ ಇಂದು. ಈ ಹಲಸಿನಕಾಯಿ ನಾವು ಸೊಳೆ, ಉಪ್ಪು ಸೊಳೆ ಹಾಕುವಾಗ ಆ ಬೇಳೆ ತೆಗೆದು ಮಡಗಿದ್ಯಂಗ, ಅಂದ್ರೆ ಮೇಳಕ್ಕೆ ಉಪಯೋಗಿಸಲಕ್ಕೋಳಿ. ಆ ಬೇಳೆಯ ಗುದ್ದಿ ಬೇಯಿಸಿ, ಅದರ ಗುದ್ದಿ ಹೊಡಿ ಮಾಡಿ, ಪಾಕ ಮಾಡಿ, ಹಾಲು ಮಾಡಿ, ಮೂರು ಅಟ್ಟಿನೊಳಗೆ ಸುಮಾರು ಒಂದು 100 100 ಗ್ಲಾಸ್ನದ್ದು ಮೂರು ಅಟ್ಟಿನೊಳಗೆ ಮುಗಿದತ್ತು. ಹೆಂಗ ಮಾಡಿ ಪುಡಿತಟ್ಟಡ ನಮ್ಮ ವಿದ್ಯಾತ್ತೆ ತಂಡ.
ಅಪ್ಪ, ವಿದ್ಯಾತ್ತೆ, ಆ ಟೀಮ್ ಲೀಡರ್.
ಟೀಮ್ ಲೀಡರ್ ವಿದ್ಯಾತ್ತೆ ಮಾಡಿ ಬಡಿತಷ್ಟು ಆತು. ತುಂಬ ಬೇಡಿಕೆ ಇತ್ತು, ಎಲ್ಲರೂ ಖುಷಿ ಪಟ್ಟು ತಕೊಂಡೋಯ್ರು. ಮಾಡಿದ ತೃಪ್ತಿ ಇತ್ತು. ಕಸ್ಲಪ್ಪಗೆ ಎಲ್ಲರಿಗೂ ಬಚ್ಚುತ್ತಾ ಇದ್ದು. ಅದರ ಇಂತೊಂದು ಒಳ್ಳೆ ಕೆಲಸ.
ಬಚ್ಚಿದರುದೇ, ಆನೀಗ ಇಲ್ಲಿ ಕಂಡದೆಂತ ಗೊತ್ತಿದ್ದ, ಎಂತಹ ಈ ಒಂದು ಇಷ್ಟು ದಿಯಪ್ಪಂದ ಬಂದು ಇಲ್ಲಿ ಕೆಲಸ ಮಾಡಿದವರ ಮುಖ ಇದ್ದಾನೆ, ಇನ್ನುದೇ ಒಂದು ಲವಲವಿಕೆ ಎಲ್ಲ ಇದ್ದು, ಅದರ ನೋಡುವಳೆ ಒಂದು ಖುಷಿ ಆಗುತ್ತೆ ನಮಗೆ. ಈಗ ನಾನು ನೋಡ್ತಾ ಇದ್ದೆ ಅಲ್ಲ ಅಲ್ಲಿ, ಅವರ ಒಂದು ಮೋರೆಯಲ್ಲಿ ಆ ಒಂದು ಭಜನೆಯು ಮಾಡಿಕೊಂಡು ಅವರದ್ದೇ ಇದರಲ್ಲಿ ಭಾರಿ ಒಂದು ಚಂದಕ್ಕೆ.
ಮಾಡ್ತಾ ಇದ್ದ, ಎಲ್ಲ ಒಂದೇ ಗುರು ಕರುಣೆ, ಗುರು ಶಕ್ತಿ, ಇಷ್ಟು ಬಿಟ್ಟರೆ.
ಅದೇ ಈಗ ಮನೇಲಾಗಿದ್ದರೆ ಯಾವಾಗಲೇ ಎದ್ದು ಓಡ್ತಿತ್ತು.
ಅದು ನಮಗೆ ಹಿಂದೊಂದೊಂದು ಶಕ್ತಿ ಪ್ರೇರಣೆ ಇಪ್ಪ ಕಾರಣ.
ಸತ್ ನಿಜ.
ಈ ಜಾಗದಲ್ಲಿ ಆಗ್ತಾ ಇತ್ತು.
100ಕ್ಕೆ 100. ಅಪ್ಪಪ್ಪ. ಒಳ್ಳೆದಾಗಿ ಹೋಗ್ತಾ ಇದ್ದು.
ಖಂಡಿತ.
ಸಾಮಾನ್ಯ ಇನ್ನು ಈಗ ಸಾಮಾನ್ಯ 5:30 ಆತಷ್ಟೇ. ಇನ್ನು ಇರುಳು 8 ಗಂಟೆಯವರೆಗೆ ಇನ್ನೂ ರಜಾ ರೊಟ್ಟಿ ಹೋಗ್ತದೆ ಅಲ್ದಾ?
ಈಗ ಕಸ್ಲಪ್ಪಣ ಹೊತ್ತಿಗೆ ಬಪ್ಪದು ಫೋನ್ ಮಾಡಿ ಬುಕ್ ಮಾಡ್ತಾ ಇದ್ದವು.
ಓಹೋ, ಪಾರ್ಸೆಲ್.
ಇಲ್ಲಿ ನಮ್ಮ ಕಾರ್ಯಕರ್ತರ ತೆನಗೆ 10 ರೊಟ್ಟಿ ಕಟ್ಟಿ ಮಾಡಿ ಹೇಳಿ ಆಲ್ರೆಡಿ ಈಗಾಗಲೇ ಫೋನ್ ಬರ್ತದೆ, 10-20 ರೊಟ್ಟಿಗೆ ಪಾರ್ಸೆಲಿಂಗ್ ಕೇಳ್ತಾ ಇದ್ದಾರೆ.
ಸರಿ, ಸರಿ. ಧನ್ಯವಾದಗಳು.
ಹರೇ ರಾಮ.
ಇವೆಲ್ಲ ಈಗ ಸೊಳೆ ರೊಟ್ಟಿಗೆ ನಿಂತದ?
ಸೊಳೆ ರೊಟ್ಟಿಗೆ ಕ್ಯೂ. ಸೊಳೆ ರೊಟ್ಟಿಗೆ.
ಅದೇ, ಅದೇ, ಸೊಳೆ ರೊಟ್ಟಿಗೆ ಕ್ಯೂ. ಹೇಗಿದ್ದು ರೊಟ್ಟಿ?
ರೊಟ್ಟಿ ಬಾರಿ ಲಾಕಿದ್ದು, ಸೇಮಿಗೆ ರಸಾಯನ ಬಾರಿ ಲಾಕಿದ್ದು ಅದ. ರೊಟ್ಟಿ ಮತ್ತೆ ಸೇಮಿಗೆ ರಸಾಯನ. ಅನೇ ಮಾತಾಡು, ಮಾತಾಡು.
ಹೇಗಿದ್ದು ಪುಟ್ಟ ರೊಟ್ಟಿ? ಅಮ್ಮ ಮಾಡುವಂಗೆ ಇದ್ದ ಮನೇಲಿ?
ಅಜ್ಜಿ ಮಾಡುವಂಗೆ.
ಅಪ್ಪ? ಓಹೋ.
ಇವು ಉದಯಣ್ಣಾಳಿ ಮಿತ್ತೂರು, ಇವು ಮಹಾಮಂಡಲ ಕಾರ್ಯದರ್ಶಿ, ಮಂಡಲ ಅಧ್ಯಕ್ಷರು.
ಹೇಗೆ ನಡೀತಾ ಇದ್ದು ಹಲಸು ಮೇಳ ನಿಂಗಳ?
ತುಂಬ ಜನ
ನಡೀತಾ ಇದ್ದು, ಒಳ್ಳೆ ವೆರೈಟಿಗೆ ಇದ್ದು. ನಮಗೆ ಕೊಡಲೆ ಸಾಧ್ಯ ಆಯ್ತಿಲ್ಲ, ಅಷ್ಟರ ಮಟ್ಟಿಗೆ ರೆಸ್ಪಾನ್ಸ್ ತುಂಬ ಇದ್ದು ಮೇಳಕ್ಕೆ. ಎಸ್ಪೆಷಲಿ ರೊಟ್ಟಿ, ಇಡೀ ಎಲ್ಲ ಕಡೆದೇ ರೊಟ್ಟಿ ಭಾಳಷ್ಟು ಫೇಮಸ್ ಆಯ್ತು. ರೊಟ್ಟಿಯ ಸ್ಟಾಲಿಗೆ ಹೋಗಲೇಬೇಕು ಅಂತ ಇದು ಕೇಳಿ ಬರ್ತಾ ಇದ್ದಿಲ್ಲ.
ಅದೆಲ್ಲಪ್ಪು ಎಷ್ಟು ದಿನದಿಂದ ಇದಕ್ಕೆ ಹಸ ಬಡಿತಾ ಇದ್ದೀರಿ ನಿಂಗ?
ಅಲ್ಲ, ಇದು ಎಲ್ಲ ಕಾರ್ಯಕರ್ತರು ಇದು ತುಂಬ ಇದಕ್ಕೆ ಸಾಮಾನ್ಯ ಒಂದು 2 ತಿಂಗಳಿಂದ ಭಾಳಷ್ಟು ಮಂದಿ ಶ್ರಮ ಪಡ್ತಾ ಇದ್ದೆವು. ಹಿಂಗೆ ಏನಿದ್ದರದೇ ರಜ್ಜ ರಜ್ಜ ಇದು ಮಾಡಿದ್ದೇವೆ. ಬಟ್ ತುಂಬ ಒಳ್ಳೆಯದಾಗಿ ನಡೀತಾ ಇದ್ದು, ಮುಂದಣ ದಿನ ಇದರಿಂದಲೂ ಒಳ್ಳೆಯದಾಗಿ ಮಾಡಲೇ ನಾವು ಟ್ರೈ ಮಾಡುವ.
ನಿಂಗ ಮಾಡಿ ಮಾಡಿ ಹೇಳಿ ಪ್ರೋತ್ಸಾಹ ಮಾಡ್ತಾ ಇದ್ದೀರಿ.
ಅಲ್ಲ, ಖಂಡಿತ ಅದು ನಾವು ಸಂಘಟನೆಗೂ ಪೂರಕ, ಮತ್ತೊಂದು ಹಲಸಿನ ಮೌಲ್ಯವರ್ಧನೆ ಹೇಳಿದ್ರೆ, ಎಲ್ಲೋ ತೋಟಲ್ಲಿ ಕೊಳೆತು ಹೋಗುವಂಥ ಹಲಸಿನಕಾಯಿಗಳ ಎಷ್ಟು ಮೌಲ್ಯವರ್ಧನೆ ಮಾಡಿ ನಗರಲ್ಲಿ ಎಸ್ಪೆಷಲ್ ಯಾರಿಗೂ ಇಂಥದ್ದು ಸಿಕ್ಕುತ್ತಿಲ್ಲ, ಅವಕ್ಕೊಂದು ಅವಕಾಶ ಅದು, ಒಂದೊಂದು ಮೌಲ್ಯವರ್ಧನೆ ಇದೆ, ಎರಡು ಕೂಡ ಒಳ್ಳೆ ಉದ್ದೇಶ ಅಂತ.
ಎಲ್ಲ ಮೂರು ಮಂಡಲದವರು ಸೇರಿಕೊಂಡು ಆಯೋಜಿಸಿದ್ದು. ಹಾಗಾಗಿ ಒಳ್ಳೆ ರೆಸ್ಪಾನ್ಸ್ ಇದ್ದು, ಊರಿನವರು ಮತ್ತು ಹೆರಾಣವರು ಎಲ್ಲರದೇ ಸಹಕಾರ ಇತ್ತು, ಎಲ್ಲರೂ ಬಂದವರು.
ಅದೇ ನಾನೀಗ ಇಲ್ಲಿ ರೊಟ್ಟಿಯ ಇದರಲ್ಲಿ ನೋಡ್ತಾ ಇದ್ದೆ, ಭಯಂಕರ ರಶ್ ಇದ್ದು, ಭಯಂಕರ ರಶ್.
ಅದೇ ಮೇಲೆ ಒಂದಷ್ಟು ಐಟಮ್ಗೆ ಈಗಾಗಲೇ ಮುಗಿದತ್ತು ಹೇಳಿದೆವು. ಹಾಗಾಗಿ ನಮ್ಮ ಎಂಥದ್ದು ತಯಾರಿಗೆ ಇನ್ನೂ
ಹಂಗೆ ಎಂಗಳ ಈಶ್ವರಕ್ಕ ಹೇಳ್ತಾ ಇದ್ದವು, ರೊಟ್ಟಿ ಇನ್ನೀಗ ಪೂರೈಸಲು ಎಡಿತಿಲ್ಲ, ಆದರೆ ಇನ್ನು ಹಿಟ್ಟಿನಾದರೂ ಪ್ಯಾಕ್ ಮಾಡಿ ಕೊಡುವ ಅಂದಾಜು ಮಾಡ್ತಾ ಇದ್ದಾವೆ ಎಂಗಳ ಈಶ್ವರಕ್ಕ.
ಮೇಲೆ ಒಂದು ನೀರು ಸೊಳೆ ಅದು ಕಂಡತ್ತೆ.
ಉಪ್ಪಿಲ್ಲಿ ಹಾಕಿದ ಮಾವಿನಕಾಯಿ ಇದೆ ಕಂಡತ್ತೆ.
ಮಾವಿನ ಹಣ್ಣು ಉಪ್ಪಿಲಿ ಹಾಕಿದ್ದು.
ಅದು
ಬೇಳೆ ಪಾಯಸ ನಾವಿಲ್ಲಿ ಎಂತ ಮಾಡಿದ್ದು ಹೇಳಿದ್ರೆ, ಬೇಳೆ ಪಾಯಸ ಮಾಡಿದ್ದು. ಬೇಳೆ ಪಾಯಸ ಒಂದು ಅಟ್ಟಣೆಗೆ ಮುಗುದು, ಎರಡನೇ ಅಟ್ಟಣೆಗೆ ಹಾಕಿದ್ದ, ಮೂರನೇದು ರೆಡಿ ಆಗ್ತಾ ಇದ್ದಿಲ್ಲ, ಬೇಳೆ ಕುದಿ ಮಾಡ್ತಾ ಇದ್ದು ಪಾಯಸ. ಯಾಕಂದ್ರೆ ನಮ್ಮ ಕಾರ್ಯಕರ್ತರು ಮಾಡ್ತಾವು, ಕೊಡ್ತಾವು, ಪುನಃ ಬೇಕಾದ್ರೆ ಮಾಡ್ತಾವು, ಅಷ್ಟು ಫುಲ್ ಎಲ್ಲ ಕಡೆಯಿಂದಲೂ ಕೆಲಸ ಆಗ್ತಾ ಇತ್ತು.
ಹೆಚ್ಚಿನ ಜನ ಇಲ್ಲೇ ಕಾಣ್ತಾ ಇದ್ದು ನಾವು ಈ ಸ್ಟಾಲಲ್ಲಿ, ಬೇರೆ ಎಲ್ಲ ಇಷ್ಟು ಜನ ಇಲ್ಲ.
ಅಂದ್ರೆ ಅಷ್ಟು ಕೆಲಸ ಇರ್ತದೆ ರೊಟ್ಟಿ ಎಳಿಯಪ್ಪಾಗ.
ರೊಟ್ಟಿ ಎಳೆಯಪ್ಪ ತುಂಬ
ಪಾಕ ಮಾಡಬೇಕು, ಬಾಳೆಕಾಯಿ.
ಪೇಷನ್ಸ್, ಅದು ತುಂಬ ಪೇಷನ್ಸಿಂದ ಮಾಡುವಂಥ ಇದು.
ನಮ್ಮದು ಟ್ರೆಡಿಷನಲ್, ನಾವು ಪ್ಲಾಸ್ಟಿಕ್ಕಲ್ಲಿ ಮಾಡ್ತೀವಿ. ಈಗ ನೋಡಿ ಕಾಣ್ತಾ ಇದ್ದು ಎಲ್ಲ ಬಾಳೆಲೆಲ್ಲೇ ಮಾಡಿ, ಅಷ್ಟು ಕಾರ್ಯಕರ್ತರ ಶ್ರಮ ಇದ್ದು ಅದರಿಂದ.
ಖಂಡಿತ.
ಅದರೊಟ್ಟಿಗೆ ರೊಟ್ಟಿ ಕಾಂಬಿನೇಷನ್ ಅಂತೂ ಭಾಳ ಒಳ್ಳೆಯದಾಯಿತು. ರಶ್ ಕಂಡಪಟ್ಟೆ ಇದ್ದು, ನಾನೊಂದು ಸುಮಾರು 20 ನಿಮಿಷ ಅದು ಕಾದು ಕೂತು ಇನ್ನೂ ಈಗ ಕೊಟ್ಟವ ನನಗೆ. ಹಾಗಾಗಿ ಒಳ್ಳೆ ಟೇಸ್ಟ್ ಆಗಿ ರೋಸ್ಟ್ ಆಗಿ ಲಾಯ್ಕ್ ಮಾಡ್ತಾ ಇದ್ದು.
ಪಾರ್ಸಲ್ ಬರ್ತಾ ಇದ್ದು ಹೇಳಿ ಹೇಳಿದವು ಇಲ್ಲಿ ಕೌಂಟರ್ಲಿ.
ತುಂಬ ಕಳೆದ ವರ್ಷದಿಂದಲೂ ಜಾಸ್ತಿ ಡಿಮಾಂಡ್ ಬರ್ತಾ ಇದ್ದು. ಮೇನ್ ಇದಕ್ಕೂಳಿಯೇ ಅಲ್ಲಿ ಮೇಗಂದು ಇಳಿದು ಬಪ್ಪೋರಿದ್ದು, ರೊಟ್ಟಿ ಇಲ್ಲಿದ್ದು, ರೊಟ್ಟಿ ಇಲ್ಲಿದ್ದು. ತುಂಬ ಲೈಕ್.
Thank you.
ಹವ್ಯಕರ ಸ್ಪೆಷಾಲಿಟಿ ಇದು. ಅಲ್ಲದ ಮಂಗಳೂರು ಉಪ್ಪಿಲಿ ಹಾಕಿ ಮಡಗಿ ಸೊಳೆಯ ಸ್ಟೋರ್ ಮಾಡಲಿ. ಆದರೆ ಬೇಕಪ್ಪಾಗ ಆಫ್ ಸೀಸನ್ ಸಹ ಇದನ್ನು ಮಾಡಲಾಗುತ್ತು, ತುಂಬವೇ
ರೊಟ್ಟಿ ರೊಟ್ಟಿ.
ರೊಟ್ಟಿ ಬಪ್ಪಲೆ. ಹಂಗೆ ಅವು ಕೈ ಇತ್ಲಾಗ ಇತ್ತಪ್ಪ ಕೊಡ್ಲೇಳಿ ಹಿಂಗೆ ಹಿಡ್ಕೊಂಡಿಲ್ಲ.
ಕಾಶಿಮಠ ಗಣೇಶ್ ಅಣ್ಣ ಹೇಳಿ. ಹಂಗೆ ಹಲಸು ಮೇಳದ ರೂವಾರಿ ಇಲ್ಲೊಬ್ಬ.
ಅಪ್ಪ.
ಹಾಗೆ ಅಂತ ಇಲ್ಲ, ಎಲ್ಲ ಕಾರ್ಯಕರ್ತರು ಕೂಡಿ ಒಂದು ಹಲಸು ಮೇಳ ಅಪ್ಪದು. ಅದು ಒಬ್ಬೊಬ್ಬನೇ ಅಲ್ಲ, ಎಲ್ಲರದ್ದೇ ಅದರಲ್ಲಿ ಭಾಗಿಯಾಗ್ತವೆ.
ಅಪ್ಪ, ಅಪ್ಪ. ಒಬ್ಬೊಬ್ಬ ಒಂದೊಂದಕ್ಕೆ ಸೇರಿ ಆದರೆ
ಒಬ್ಬೊಬ್ಬ ಒಂದೊಂದಕ್ಕೆ ಸೇರಿ ಆದ ಕಾರಣ ಇಷ್ಟು ದೊಡ್ಡದ್ದು.
ಅಪ್ಪ.
ನಾವು ಒಬ್ಬನೇ ಎಂತ ಮಾಡಲಿಲ್ಲ, ಯಾರಾದ್ರು ಒಬ್ಬ ಒಂದು ಅದರ ಇನಿಷಿಯೇಟಿವ್ ತಗೊಂಬುದು ಅಷ್ಟೇ.
ರೊಟ್ಟಿ ಅಂಗಡಿ ಕಿಟ್ಟಪ್ಪ, ನನಗೊಂದು ರೊಟ್ಟಿ ತಟ್ಟಪ್ಪ. ರೊಟ್ಟಿ ಅಂಗಡಿ ಕಿಟ್ಟಪ್ಪ, ನನಗೊಂದು ರೊಟ್ಟಿ ತಟ್ಟಪ್ಪ. ಪುಟಾಣಿ ರೊಟ್ಟಿ ಕೆಂಪಗೆ ಸುಟ್ಟು ಅಂಗೈಲಿಟ್ಟು ತಾರಪ್ಪ. ರೊಟ್ಟಿ ಅಂಗಡಿ ಕಿಟ್ಟಪ್ಪ, ನನಗೊಂದು ರೊಟ್ಟಿ ತಟ್ಟಪ್ಪ. ರೊಟ್ಟಿ ಅಂಗಡಿ ಕಿಟ್ಟಪ್ಪ, ನನಗೊಂದು ರೊಟ್ಟಿ ತಟ್ಟಪ್ಪ, ನನಗೊಂದು ರೊಟ್ಟಿ ತಟ್ಟಪ್ಪ.